ನನ್ನ ಕುಮಾರನಿಗೆ ಯಾವ ವಿಪತ್ತು ತಂದಿರುವುದು? ಹೇ ವಿಧಾತ, ಈ ಗಾಂಧಾರಿ ಎಣೆಯಲ್ಲಿ ಅದೇನೆಂದು ಬರೆದಿರುವೆ ದೇವ?
ಅಮ್ಮ.
ಯಾರು? ಬಾ ಕುಮಾರ, ನಿನ್ನ ಸಲುವಾಗಿ ಕಾತುರದಿಂದ ಕಾಯ್ತಿದ್ದೆನು. ಸಮೀಪಕ್ಕೆ ಬಾ. ಹೇ ವಿಧಾತ, ಏ ನನ್ನ ಕುಮಾರನಿಗೆ ಯಾವ ಅಮಂಗಳವೂ ಆಗದಿರಲಿ.
ಅಮ್ಮ, ಈ ದಿನ ನಾನು ಯುದ್ಧಕ್ಕೆ ಹೊರಟಿರುವೆನು, ನನಗಾಶೀರ್ವದಿಸು ಮಾತಾ.
ಯುದ್ಧ? ಇದೆಂತ ಕೆಟ್ಟ ಸುದ್ದಿ ಕುಮಾರ! ನಿನಗೆ ಯುದ್ಧಕ್ಕೆ ಅನುಮತಿಯನ್ನು ಕೊಟ್ಟವರಾರು?
ಈ ಬಾಹುಗಳಲ್ಲಿ ಶಕ್ತಿ ಇರುವವರೆಗೂ ಈ ದುರ್ಯೋಧನನು ಯಾವ ಸಹಾಯವನ್ನು ಬೇಡುವುದಿಲ್ಲ ತಾಯಿ. ಈ ಕುರುಕ್ಷೇತ್ರ ಮಹಾಸಂಗ್ರಾಮದಲ್ಲಿ ನಮ್ಮ ಸಮಸ್ತ ಸೈನ್ಯವು ಸಮ್ಮಿಳಿತವಾಗಿರುವ ವಿಷಯ ತಮಗೆ ತಿಳಿಯದೆ ಮಾತಾ?
ತಿಳಿದಿರುವುದು, ಆದರೆ ಪಾಂಡವರನ್ನು ಎದುರಿಸಲು ಹೂಡಿದ ಆಟವೆಂದು ನಾನು ತಿಳಿದಿರುವೆನು. ನೀನು ನಿಜವಾಗಿಯೂ ಯುದ್ಧವನ್ನು ಆರಂಭಿಸುವೆಂದು ನಾನು ತಿಳಿದಿರಲಿಲ್ಲ ಕಂದ.
ಯುದ್ಧವು ಕ್ಷತ್ರಿಯನ ಧರ್ಮ.
ಯುದ್ಧವು ಮನುಷ್ಯನ ನಾಶ, ನೀತಿಯ ಪ್ರಳಯ. ಈ ಜಗತ್ತನ್ನು ಸೃಷ್ಟಿಸಿದ ವಿಧಾತನು ಯುದ್ಧವನ್ನು ನಿರ್ಮಿಸಿರಲಿಲ್ಲ. ಯುದ್ಧದ ಚಿಂತೆಯನ್ನು ಬಿಡು, ಪಾಂಡವರನ್ನು ಸಂಧಿಗೆ ಸಮ್ಮತಿಸು ಕುಮಾರ.
ಈ ಅಪೌರುಷವಾದ ವಾಕ್ಯಗಳನ್ನು ಕೇಳಿ ಕೇಳಿ ಬೇಸತ್ತಿರುವೆನು ಮಾತ. 100 ಜನ ವೀರಪುತ್ರರನ್ನು ಹಡೆದ ವೀರ ಮಾತೆಯು ಈ ಒಂದಲ್ಪ ಯುದ್ಧಕ್ಕೆ ಇಷ್ಟೊಂದು ಕಾತರಳಾಗುವುದೇ? ಇಲ್ಲ. ಕ್ಷಾತ್ರ ಧರ್ಮಕ್ಕನುಗುಣವಾಗಿ ವೀರೋಚಿತವಾದ ರಣಕಂಕಣವನ್ನು ತೊಟ್ಟಿರುವ ನನಗೆ ಆಶೀರ್ವದಿಸು ಮಾತ.
ಚಲವೇಕೆ ಕುರುನಂದನ, ನಿನ್ನ ಛಲದಾತಿರೇಕ ಜೀವಂತವದನ. ಚಲವೇಕೆ ಕುರುನಂದನ, ನಿನ್ನ ಛಲದಾತಿರೇಕ ಜೀವಂತವದನ. ಚಲವೇಕೆ ಕುರುನಂದನ. ಕುಮಾರ.
ಅಮ್ಮ.
ದುಡುಕಿ ನೀ ಕೆಡಬೇಡ, ಕೆಡುಕ ನಾಶಿಸಬೇಡ. ಸುಯೋಧನ.
ಮಾತಾ.
ದುಡುಕಿ ನೀ ಕೆಡಬೇಡ, ಕೆಡುಕ ನಾಶಿಸಬೇಡ, ಪಾಂಡವರೊಡನೆ ದ್ವೇಷವೆನಿಸಬೇಡ. ಪಾಂಡವರೊಡನೆ ದ್ವೇಷವೆನಿಸಬೇಡ, ಕುರು ಪಾಂಡವರ ಸೋದರ ಸಮರ. ಕಂದ, ಕಂದ. ಕುರು ಪಾಂಡವರ ಸಮರ, ಕುರು ಪಾಂಡವರ ಸೋದರ ಸಮರ, ಸಾಹಸದಿಂದಲೇ ಸಾಧಿಸದಿರು ವೀರ, ಸಾಹಸದಿಂದಲೇ ಸಾಧಿಸದಿರು ವೀರ, ಛಲವೇಕೆ ಕುರುನಂದನ, ನಿನ್ನ ಛಲದಾತಿರೇಕ ಧೀಮಂತ ವದನ, ಛಲವೇಕೆ ಕಂದ ಛಲವೇಕೆ ಕಂದ ಛಲವೇಕೆ ಕುರುನಂದನ, ಕುರುನಂದನ.
ಈ ಕಡು ನುಡಿಗಳ ನೀ ನುಡಿಯದಿರು ನೀ ಮಾತಾ.
ಕುಮಾರ,
ಈ ಕಡು ನುಡಿಗಳ ನೀ ನುಡಿಯದಿರು ನೀ, ಸಾಕು ನಿನ್ನ ನೀತಿ ಬೋಧೆ ಕೇಳೆನು.
ಸುಯೋಧನ,
ಸಾಕು ನಿನ್ನ ನೀತಿ ಬೋಧೆ ಕೇಳೆನು, ಕುರುಪತಿಗೆ ಸಮನಿಹರ ಧರೆಯೊಳಗೆ ಭಯವೇಕೆ ಬಿಡು ಮಾತೆಯೇ. ನಿನ್ನ ಭಯದ ತಿರೇಕವ ಧೀಮಂತ ವದನೆ, ಭಯವೇಕೆ ಬಿಡು ಮಾತೆಯೇ. ಮಾತಾ,
ಸುಯೋಧನ,
ವರಗಾಂಧಾರ ವಂಶಜನಂದಿನಿ ಮಾತಾ,
ಕುಮಾರ,
ವರಗಾಂಧಾರ ವಂಶಜನಂದಿನಿ, ಶತಸುತರ ಪಡೆದ ಮಹಾಜನನಿ ಮಾತಾ,
ಕುಮಾರ,
ಶತಸುತರ ಪಡೆದ ಮಹಾಜನನಿ, ವ್ಯಾಕುಲವೇಕೆ ಪಡೆದಿರು ಚಿಂತೆ ಮಾತಾ,
ಸುಯೋಧನ,
ವ್ಯಾಕುಲವೇಕೆ ಪಡೆದಿರು ಚಿಂತೆ, ಛಲದಂಕ ಮಲ್ಲನ ಛಲವನು ಅರಿತು, ಛಲದಂಕ ಮಲ್ಲನ ಛಲವನು ಅರಿತು, ಭಯವೇಕೆ ಬಿಡು ಮಾತೆಯೇ. ನಿನ್ನ ಭಯದ ತಿರೇಕವ ಧೀಮಂತ ವದನೆ, ಭಯವೇಕೆ ಅಮ್ಮ ಭಯವೇಕೆ, ಈ ಭಯವೇಕೆ ಬಿಡು ಮಾತೆಯೇ. ಮಾತಾ, ನನಗೆ ಆಶೀರ್ವದಿಸು, ಆಶೀರ್ವದಿಸಿ ಕಳುಹಿಸಿಕೊಡು ಮಾತಾ.
ಕುಮಾರ, ಬೇಡ ಕಂದ, ಪಾಂಡವರನಲ್ಲಿ ಸಂಧಿಗೆ ಸಮ್ಮತಿಸು. ತಾಯಿ ಮಾತನ್ನು ಕೇಳು, ಯುದ್ಧದ ಚಿಂತೆಯನ್ನು ಬಿಟ್ಟು ಬಿಡು ಮಗನೇ.
ಪಾಂಡವರು, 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 ಅವರು ಮಾಡಿದುದು ಧರ್ಮ ಸಮ್ಮತವೇ ಆಗಿದ್ದರೆ ಆ ಧರ್ಮಕ್ಕೆ ನನ್ನ ಶತಾಧಿಕ ಧಿಕ್ಕಾರವಿರಲಿ. ಪತ್ನಿಯ ಅಪಮಾನವನ್ನು ನೋಡುತ್ತಾ ಎದುರಲ್ಲಿ ಕೂರುವುದು ಸಾಮಾನ್ಯ ಮಾನವ ಧರ್ಮವಾದಂತಿರಲಿ, ಕ್ಷಾತ್ರ ಧರ್ಮವಾದಂತಿರಲಿ, ಮಾನವ ಧರ್ಮವೂ ಅಲ್ಲ ತಾಯಿ. ನನ್ನ ಸತಿ ಭಾನುಮತಿಗಾಗಲಿ, ನನ್ನ ಅಂತಃಪುರದ ಓರ್ವ ದಾಸಿಯರಿಗಾಗಲಿ ಈ ಅಪಮಾನವಾಗಿದ್ದರೆ ನಾನೇನು ಮಾಡುತ್ತಿದ್ದೆನು ಬಲ್ಲೆಯ?
ಏನು ಮಾಡುತ್ತಿದ್ದೆ ಕುಮಾರ?
ಪಣಬಂಧವನ್ನು ನಿರಾಕರಿಸಿ ಸಮಗ್ರ ಪೃಥ್ವಿಯೇ ಎದುರಾಗಿದ್ದರು ಈ ಅಪವಾದದ ಪ್ರತಿರೋಧವನ್ನು ಮಾಡುತ್ತಿದ್ದೆ. ಆದರೆ ಆ ಪಾಂಡವರು ಮಾಡಿದುದಾದರೂ ಏನು? ಸಾಮಾನ್ಯ ಹೇಡಿಯೂ ಒಪ್ಪದಂತಹ ತಾಟಸ್ಥ್ಯ ಭಾವ. ಅದಕ್ಕೆ ಆ ಪಾಂಡವರನ್ನು ಕಂಡರೆ ನನಗಷ್ಟೊಂದು ದ್ವೇಷ ತಾಯಿ. ಅವರು ನಮ್ಮ ಭರತ ಕುಲದ ಕಳಂಕ ಸ್ವರೂಪರು. ಅವರನ್ನು ಸಮೂಲವಾಗಿ ನಾಶ ಮಾಡಿ ಶಂತನು ದುಷ್ಯಂತಾದಿ ಪೂರ್ವಜರ ಪುಣ್ಯ ಸ್ಮೃತಿಯನ್ನು ಈ ದುಷ್ಕೀರ್ತಿ ಕಳಂಕದಿಂದ ತಪ್ಪಿಸುವುದಕ್ಕಾಗಿಯೇ ಈ ಯುದ್ಧ. ಅದಕ್ಕೆ ನಾನು ದೀಕ್ಷಾಬದ್ಧನಾಗಿರುವೆನು. ನನಗನುಜ್ಞೆಯನ್ನು ಕೊಡುತ್ತಾಯಿ.
ಕುಮಾರ, ನೀನು ಆಹ್ವಾನಿಸುತ್ತಿರುವುದು ಯುದ್ಧವನ್ನಲ್ಲ, ನಿನ್ನ ಮೃತ್ಯುವನ್ನ.
ಅಮ್ಮ!
ಕುಮಾರ, ಹಸ್ತಿನಾವತಿಯಲ್ಲಿ ರಕ್ತದ ಕೋಡಿಯೇ ಹರಿಯುವುದು.
ಹರಿಯಲಿ.
ಹಸ್ತಿನಾವತಿ ಸಿಂಹಾಸನವು ರಕ್ತದ ಕೋಡಿಯಲ್ಲಿ ಮುಳುಗಿ ಹೋಗುವುದು.
ಹೋಗಲಿ.
ಹಸ್ತಿನಾವತಿ ಜನರು ಕಣ್ಣೀರು ಸುರಿಸುತ್ತಾ ನಿಲ್ಲುವರು.
ನಿಲ್ಲಲಿ.
ಕುಮಾರ, ನೀನೇನು ಮಾನವನೋ ದಾನವನೋ?
ನಾನು ಮಾನವನಲ್ಲ ತಾಯಿ, ಈ ಕ್ಷಣದಿಂದ ಮಾನವ ರೂಪದ ಮಹಾದುರ್ದಾನವ.
ಕುಮಾರ, ಬಾ ಮಗನೇ, ನನ್ನ ಎದುರಿನಲ್ಲಿ ಮೊಣಕಾಲು ಊರಿ ಕುಳಿತುಕೋ.
ಆಗಲಿ ಮಾತಾ.
ಈ ಗಾಂಧಾರಿ ಅಗ್ನಿ ಸ್ಪರ್ಶದಿಂದ ಒಂದು ಹುಲ್ಲು ಕಡಿ ಸಹ ವಜ್ರಾಯುಕ್ಕಿಂತ ಕಠಿಣವಾಗುವುದು. ಕುಮಾರ, ಎಲ್ಲಿ ಧರ್ಮ ಇರುವುದು ಅಲ್ಲಿ ಜಯ ಸಿಗುವುದು. ಪೌರುಷದಿಂದ ಹೋರಾಡು. ಯಥೋ ಧರ್ಮ ತಥೋ ಜಯ, ಯಥೋ ಧರ್ಮ ತಥೋ ಜಯ, ಯಥೋ ಧರ್ಮ ತಥೋ ಜಯ.
ಯಥೋ ಧರ್ಮಸ್ಥತೋ ಜಯ, ಯಥೋ ಧರ್ಮಸ್ಥತೋ ಜಯ, ಯಥೋ ಧರ್ಮಸ್ಥತೋ ಜಯ.
ಹೌದು, ಕಾಲೋಚಿತವಾದ ಕ್ಷಾತ್ರ ಧರ್ಮಕ್ಕನುಗುಣವಾಗಿ ರಣಕಂಕಣವನ್ನು ತೊಟ್ಟಿರುವ ಈ ಛಲದಂಕಮಲ್ಲ ದುರ್ಯೋಧನನಿಗೆ ಜಯವಾಗಲೇಬೇಕು. ಸಾವಕಾಶವೇಕೆ? ಮೊಳಗಲಿ ರಣಕಹಳೆ! ದಶ ದಿಕ್ಕುಗಳಲ್ಲಿ ಗಡಚಿಕ್ಕುವಂತೆ ಆರ್ಭಟಿಸಲಿ ರಣಭೇರಿಗಳು. ಹಾರಾಡಲಿ ಸರ್ಪಲಾಂಛನ. ಇಂದಿನ ಮಂಗಳದ ಮುಂಬೆಳಕೆ ಆ ಪಾಂಡವರ ಅಮಂಗಳಕ್ಕೆ ನಾಂದಿ. ಇಂದಿನ ಮಂಗಳದ ಮುಂಬೆಳಕೆ ಆ ಪಾಂಡವರ ಅಮಂಗಳಕ್ಕೆ ನಾಂದಿ.